ಎಲ್ರಿಗೂ ನಮಸ್ಕಾರ. ಓಂ ನಮಃ ಶಿವಾಯ. ಇವತ್ತು ನಾನು ಅಕ್ಕಮಹಾದೇವಿಯವರ ಹಾಲು ತುಪ್ಪವ ನುಂಗಿ ಬೆರಗಾಗಬಲ್ಲುದೇ ಎಂಬ ವಚನವನ್ನು ಓದಲಿದ್ದೇನೆ. ಹಾಲು ತುಪ್ಪವ ನುಂಗಿ ಬೆರಗಾಗಬಲ್ಲುದೇ, ಸೂರ್ಯಕಾಂತಿಯಲ್ಲಿದ್ದಾಗ್ನಿಯ ನಾರು ಭೇದಿಸಬಲ್ಲರು. ಅಪಾರ ಮಹಿಮಾ ಚನ್ನಮಲ್ಲಿಕಾರ್ಜುನ, ನೀನೆನ್ನೊಳಗಡಗಿರ್ದ ಪರಿಯ ಬೇರಿಲ್ಲದ ಕಂಡು ಕಣ್ತೆರೆದನು. ಈ ವಚನದ ಭಾವಾರ್ಥ ಈ ರೀತಿಯಾಗಿ ಇರುವಂಥದ್ದು. ಹಾಲು ತುಪ್ಪದಿಂದ ಬೆರಗಾಗುವುದಿಲ್ಲ, ಸೂರ್ಯಕಾಂತಿಯಲ್ಲಿ ಅಡಗಿಕೊಂಡಿರುವ ಅಗ್ನಿಯನ್ನು ಭೇದಿಸಲಾಗುವುದಿಲ್ಲ. ನಿನ್ನೊಳಗೆ ಅಡಗಿರುವ ಮಹಿಮೆಯ ರೀತಿಯನ್ನು ಕಂಡು ಕಣ್ತೆರೆದೆನು ಶ್ರೀಚನ್ನಮಲ್ಲಿಕಾರ್ಜುನ ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ತಿಳಿಸಿದ್ದಾರೆ. ಶರಣು ಶರಣಾರ್ಥಿಗಳು.